Pratidina Devara Vaakya.
ಒಂದು ಸಮುವೇಲನು ಹನ್ನೆರಡನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ, ನೀವಾದರೋ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿದ್ದು ಆತನು ನಿಮಗೋಸ್ಕರವಾಗಿ ಮಾಡಿದ ಮಹತ್ಕಾರ್ಯಗಳನ್ನು ನೆನೆಸಿಕೊಂಡು ಆತನನ್ನು ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸೇವಿಸುತ್ತಾ ಬರಬೇಕು. ಈ ವಾಕ್ಯದಲ್ಲಿ ಇಸ್ರಾಯೇಲ್ಯರ ಮೇಲೆ ಒಬ್ಬ ಅರಸನನ್ನ ನೇಮಿಸುವಂತೆ ಕಾರ್ಯಗಳನ್ನು ಮಾಡಿದ ನಂತರ ಸಮುವೇಲನು ಜನರನ್ನ ನೋಡಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರು ಅನ್ಯ ಜನರನ್ನ ನೋಡಿ ಅವರ ಹಾಗೆ ನಮಗೂ ಕೂಡ ನಮ್ಮನ್ನು ಆಳುವಂತ ಒಬ್ಬ ಅರಸನು ಬೇಕೆಂಬುದಾಗಿ ಸಮುವೇಲನ ಮುಂದೆ ಹೇಳಿಕೊಂಡರು. ಅದನ್ನ ಕೇಳಿದಾಗ ಸಮುವೇಲನು ಬಹಳ ದುಃಖಿಸುವವನಾಗಿ ದೇವರ ಮುಂದೆ ಆ ವಿಷಯವನ್ನ ಇಟ್ಟಾಗ ದೇವರು ಕೂಡ ಅದರ ವಿಷಯವಾಗಿ ಜನರ ಬಗ್ಗೆ ಬಹಳ ದುಃಖಗೊಂಡು ಅವರು ನಿನ್ನನ್ನಲ್ಲ ನನ್ನನ್ನೇ ತಿರಸ್ಕರಿಸಿದ್ದೆಂಬುದಾಗಿಯೆಲ್ಲ ಹೇಳಿ ನಂತರ ಇಸ್ರಾಯೇಲ್ಯರ ಆಗ್ರಹದ ಮೇರೆಗೆ ಅವರ ಮಧ್ಯದಿಂದಲೇ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಂಡು ಅವರ ಮೇಲೆ ಅರಸನನ್ನಾಗಿ ನೇಮಿಸುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೋಡುವಾಗ ನಡೆಯುತ್ತಿರುವಂತಹ ಇದು ಯಾವುದೇ ಕಾರ್ಯಗಳು ಕೂಡ ದೇವರಿಗೆ ಇಷ್ಟವಿಲ್ಲ. ಎರಡನೆಯದಾಗಿ ಸಮುವೇಲನಿಗೂ ಇಷ್ಟವಿಲ್ಲ. ಒಲ್ಲದ ಮನಸ್ಸಿನಿಂದಲೇ ಇದನ್ನ ಮಾಡುತ್ತಾ ಇದ್ದಾನೆ. ಆದರೂ ಕೂಡ ಇದೆಲ್ಲ ನಡೆದ ಮೇಲೆ ಅವನು ಇಸ್ರಾಯೇಲನ್ನು ನೋಡಿ ಹೇಳುತ್ತಾ ಇದ್ದಾನೆ, ನೀವಾದರೂ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿದ್ದು ಆತನು ನಿಮಗೋಸ್ಕರ ಮಾಡಿದ ಮಹತ್ಕಾರ್ಯಗಳನ್ನು ನೆನೆಸಿಕೊಂಡು ಆತನನ್ನು ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸೇವಿಸುತ್ತಾ ಬರಬೇಕು. ನೀವು ದ್ರೋಹಿಗಳಾಗಿಯೇ ಇದ್ದರೆ ನಿಮ್ಮ ಅರಸನೊಡನೆ ನಾಶವಾಗುವಿರಿ ಎಂಬುದಾಗಿ. ಅಂದ್ರೆ ಎಲ್ಲ ತಪ್ಪುಗಳನ್ನು ಮಾಡಿ ಆಯಿತು, ದೇವರನ್ನ ಕೂಡ ದುಃಖಪಡಿಸಿ ಆಯಿತು. ಆದರೆ ಅದೆಲ್ಲವನ್ನ ಈಗ ಬಿಟ್ಟು ಮುಂದೆಯಾದರೂ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ನಡೆದುಕೊಳ್ಳಿ, ದೇವರನ್ನ ಪೂರ್ಣ ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸೇವಿಸಿರಿ, ದೇವರಿಗೆ ಇಷ್ಟವಾದನ್ನ ಮಾಡಿರಿ, ಆತನೊಟ್ಟಿಗೆ ಹೊಂದಾಣಿಕೆಯಲ್ಲಿ ನಡೆದುಕೊಳ್ಳಿರಿ ಎಂಬುದಾಗಿ ಅವರಿಗೆ ತಿಳಿಸಿ ಹೇಳುತ್ತಾ ಇದ್ದಾನೆ. ಇದುವೇ ದೇವರ ಹೃದಯ. ನೀವೆಷ್ಟೇ ಪಾಪಗಳನ್ನು ಮಾಡಿ ದೇವರಿಗೆ ವಿರೋಧವಾಗಿ ನಡೆದುಕೊಂಡು ಆತನ ಹೃದಯಕ್ಕೆ ದುಃಖವನ್ನು ಉಂಟು ಮಾಡಿದರೂ ಕೂಡ ಮರುಕ್ಷಣದಲ್ಲಿ ಆತನು ಹೇಳುವಂಥದ್ದು, ಸರಿ, ಇಲ್ಲಿಯವರೆಗೂ ಆದದ್ದು ಆಯಿತು, ಮುಂದೆಯಾದರೂ ಪೂರ್ಣ ಮನಸ್ಸಿನಿಂದ ಪೂರ್ಣ ಸತ್ಯದಿಂದ ನನ್ನನ್ನು ಸೇವಿಸು, ನನ್ನನ್ನು ಪ್ರೀತಿಸು, ನನ್ನಲ್ಲಿ ಭಯಭಕ್ತಿಯುಳ್ಳವನಾಗಿ ನಡೆದುಕೋ, ನಾನು ನಿನ್ನ ಜೀವಿತವನ್ನ ಇಂದಿನಿಂದ ಪುನಃ ಆಶೀರ್ವದಿಸುವುದಕ್ಕೆ, ನನ್ನ ಉದ್ದೇಶಾನುಸಾರವಾಗಿ ನಡೆಸುವುದಕ್ಕೆ ನಾನು ಸಿದ್ಧವಾಗಿದ್ದೇನೆ, ಮನಸ್ಸುಳ್ಳವನಾಗಿದ್ದೇನೆ ಎಂಬುದಾಗಿ. ಆದರೆ ಜನರು ಮಾಡುವಂಥ ತಪ್ಪು, ಒಂದು ಬಾರಿ ದೇವರನ್ನ ಬಿಟ್ಟು ಅಗಲಿ ಪಾಪಗಳನ್ನು ಮಾಡಿ ಬಿದ್ದು ಹೋದರೆ ಅದರಲ್ಲೇ ಮುಂದುವರಿಯುವಂಥದ್ದು. ಇನ್ನು ದೇವರು ನಮ್ಮನ್ನ ಪ್ರೀತಿಸುವುದಿಲ್ಲ, ನಮ್ಮನ್ನ ಹಗೆ ಮಾಡುತ್ತಾ ಇದ್ದಾರೆ, ನಮ್ಮನ್ನ ಜೀವಿಸುವುದಕ್ಕೆ ಸಿದ್ಧರಾಗಿದ್ದಾರೆ ಎಂಬುದಾಗೆಲ್ಲ ಯೋಚಿಸಿ ದೇವರ ಬಳಿಗೆ ಪುನಃ ಬರುವುದೇ ಇಲ್ಲ. ದೇವರನ್ನೇ ಒಂದು ರೀತಿ ಶತ್ರುವಿನ ಹಾಗೆ, ಇಲ್ಲ ದೇವರಲ್ಲೇ ತಪ್ಪುಗಳನ್ನು ಹುಡುಕಿಕೊಂಡು ಜೀವಿಸುವಂಥವರು ಅನೇಕರಿದ್ದಾರೆ. ಅಂಥವರ ಜೀವಿತದ ಅಂತ್ಯವು ನಾಶನವೇ ಆಗಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ನೀವು ದೇವರನ್ನ ಅರಿತ ನಂತರವೂ ಕೂಡ ತಿಳಿದೋ ತಿಳಿದೋ ಯಾವುದೋ ಒಂದು ತಪ್ಪುಗಳನ್ನು ಮಾಡಿ ಪಾಪಗಳನ್ನು ಮಾಡಿ ದೇವರಿಗೆ ದುಃಖಪಡಿಸಿರುವುದಾದರೆ ಅದರಲ್ಲೇ ಮುಂದುವರಿಯಬೇಡಿ. ದೇವರ ಹೃದಯವನ್ನು ತಿಳಿದುಕೊಳ್ಳಿ. ಆತ ನೀವು ಹಿಂತಿರುಗಿ ಬರುವುದನ್ನು, ಪುನಃ ನೀವು ಆತನ ಚಿತ್ತಾನುಸಾರವಾಗಿ ನಡೆಯುವುದನ್ನು ಬಯಸುತ್ತಾ ಇದ್ದಾನೆ. ಅದಕ್ಕೆ ನೀವು ಸಮರ್ಪಿಸುವುದಾದರೆ ಆತ ನಿಮ್ಮ ಎಲ್ಲ ಪಾಪಗಳನ್ನು ಅಪರಾಧಗಳನ್ನು ಕ್ಷಮಿಸಿ ತನ್ನ ರಕ್ತದಿಂದ ತೊಳೆದು ಪುನಃ ಒಂದು ಹೊಸ ಜೀವಿತವನ್ನು ಅನುಗ್ರಹಿಸಿ ವಿಶೇಷವಾಗಿ ಮುನ್ನಡೆಸುತ್ತಾನೆ. ಇದುವರೆಗೂ ಆದದನ್ನೇ ಯೋಚಿಸಿಕೊಂಡು ಅದರಲ್ಲೇ ಜೀವಿತವನ್ನು ನಡೆಸುವುದನ್ನು ಬಿಟ್ಟು ಮುಂದಿನ ಜೀವಿತವನ್ನು ಕರ್ತನ ಕರಗಳಲ್ಲಿ ಸಮರ್ಪಿಸಿ ಜಜ್ಜಲ್ಪಟ್ಟಂತ ಮುರಿದು ಹೋದಂಥ ನಿಮ್ಮ ಜೀವಿತದ ಅವಸ್ಥೆಯನ್ನು ಸರಿಪಡಿಸಿ ನಷ್ಟಗಳನ್ನು ಲಾಭವಾಗಿ ಬದಲಾಯಿಸಿ ಕಳಕೊಂಡಂಥ ರಕ್ಷಣಾ ಆನಂದವನ್ನು ನಿಮಗೆ ತಿರುಗಿ ಅನುಗ್ರಹಿಸಿ ವಿಶೇಷವಾಗಿ ದೇವರು ಘನಪಡಿಸುತ್ತಾರೆ. ಆ ರೀತಿಯಾಗಿ ಸೇರಿಸಿಕೊಂಡು ಆಶೀರ್ವದಿಸಿ ಘನಪಡಿಸುವಂತ ಕರ್ತಾದಿ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ರಾಯೇಲ್ಯರು ತಮಗೊಬ್ಬ ಅರಸನು ಬೇಕೆಂಬುದಾಗಿ ಆಗ್ರಹಿಸಿ ದೇವರನ್ನೇ ತಿರಸ್ಕರಿಸುವಂತೆ ಕಾರ್ಯಗಳನ್ನೆಲ್ಲ ಮಾಡಿದರೂ ಕೂಡ ನೀನು ಅದಕ್ಕೆ ಅಪ್ಪ ಆ ಸಮಯದಲ್ಲಿ ಒಪ್ಪಿಕೊಂಡು ಕಾರ್ಯಗಳನ್ನು ಮಾಡಿದರೂ, ಸಮುವೇಲನು ಅದನ್ನೆಲ್ಲ ಒಲ್ಲದ ಮನಸ್ಸಿನಿಂದ ಮಾಡಿದರೂ ಕೂಡ ಕೊನೆಯದಾಗಿ ಅವನು ನೀವಾದರೂ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿದ್ದು ಆತನು ನಿಮಗೋಸ್ಕರ ಮಾಡಿದ ಮಹತ್ಕಾರ್ಯಗಳನ್ನು ನೆನೆಸಿಕೊಂಡು ಆತನನ್ನು ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸೇವಿಸುತ್ತಾ ಬರಬೇಕೆಂಬುದಾಗಿ ಹೇಳಿದಂತೆ ಅಪ್ಪ, ಈ ದಿವಸಗಳಲ್ಲಿ ಕರ್ತನೆ, ನಾವು ನಿಮ್ಮನ್ನು ಬಿಟ್ಟು ಎಷ್ಟೇ ಅಗಲಿ ಹೋದರೂ ನಾವು ಪುನಃ ಅಪ್ಪ ನಿನ್ನ ಬಳಿಗೆ ಬಂದು ನಿಮ್ಮನ್ನು ಸೇವಿಸಿ ನಿಮ್ಮನ್ನು ಆರಾಧಿಸಿ ಅಪ್ಪ ನಿಮ್ಮಲ್ಲಿ ಮುಂದುವರಿಯಬೇಕೆಂಬುದೇ ನಿಮ್ಮ ಆಗ್ರಹವಾಗಿದೆ. ಅಪ್ಪ, ಈ ದಿವಸ ಕರ್ತನೆ, ಯಾರ್ಯಾರು ಇಂತಹ ಪರಿಸ್ಥಿತಿಯಲ್ಲಿದ್ದುಕೊಂಡು ಈ ವಾಕ್ಯಗಳನ್ನು ಕೇಳುತ್ತಾ ಇದ್ದಾರೋ ಅವ್ರ ಹೃದಯಗಳನ್ನು ನೀನು ಮುಟ್ಟು ಕರ್ತನೆ. ಅಪ್ಪ, ನಿನ್ನ ಬಳಿಗೆ ಹಿಂತಿರುಗಿ ಬರುವಂತೆ ಹಳೆಯ ಜೀವಿತವನ್ನು ಅಪ್ಪ ಕೈ ತೊಳೆದು ಬಿಟ್ಟು ಹೊಸ ಜೀವಿತಕ್ಕೆ ಅಪ್ಪ ಸಮರ್ಪಿಸಿ ಮುಂದುವರಿಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ಸೇರಿಸಿಕೊಳ್ಳುವಂಥ ದೇವರು, ಪುನಃ ಅಪ್ಪ ಆಶೀರ್ವದಿಸುವಂಥ ದೇವರು, ನಿನ್ನ ಮಕ್ಕಳಾಗಿ ಮಾಡಿಕೊಂಡು ಘನಪಡಿಸುವಂಥ ದೇವರು ಅದು ಅಪ್ಪ ಪ್ರತಿಯೊಬ್ಬೊಬ್ಬರ ಮೂಲಕವಾಗಿಯೂ ತೋರ್ಪಡಲಿ. ಆರೋಗ್ಯವನ್ನು, ಬಲವನ್ನು, ಕೃಪೆಯನ್ನು ಅನುಗ್ರಹಿಸಿ ಜಯದಲ್ಲಿ ಮುನ್ನಡೆಸು. ನಿನ್ನ ಆರತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.